ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು ದಿನಾಂಕ ಇಪ್ಪತ್ಮೂರು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ತಾಲೂಕಾ ಆಡಳಿತದ ವತಿಯಿಂದ ವೀರರಾಣಿ ಕಿತ್ತೂರು ರಾಣಿ ಚೆನ್ನಮ್ಮಾಜಿಯ ಎರಡ್ ನೂರ ಒಂದನೇ ವಿಜಯೋತ್ಸವ ಹಾಗೂ ಎರಡ್ ನೂರ ನಲವತ್ತೇಳನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಕೂಡ್ಲಿಗಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಉದ್ಘಾಟಿಸಿ ಮಾತನಾಡಿದರು. ಕಿತ್ತೂರು ರಾಣಿ ಚೆನ್ನಮ್ಮಾಜಿಯವರ ಧೈರ್ಯ, ಸಾಹಸ ಸದಾ ಸ್ವಾಭಿಮಾನದ ಪ್ರತೀಕವಾಗಿದೆ. ಕನ್ನಡ ನಾಡಿನ ವೀರವನಿತೆ, ಧೈರ್ಯ, ಸ್ವಾಭಿಮಾನದ ಸಕಾರ ಮೂರ್ತಿ. ಈ ನೆಲದ ಉಳಿವಿಗಾಗಿ ಬ್ರಿಟಿಷರ ವಿರುದ್ಧ ಕೆಚ್ಚೆದೆಯಿಂದ ಹೋರಾಟ ಮಾಡಿದ ನಾಡಿನ ಹೆಮ್ಮೆಯ ಇತಿಹಾಸವಿದೆ. ಇಂತಹ ಮಹನೀಯರ ಜಯಂತಿಗಳನ್ನು ಒಂದು ವರ್ಗಕ್ಕೆ ಸೀಮಿತ ಮಾಡದೆ ಅರ್ಥಪೂರ್ಣವಾಗಿ ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು ಪಾಲ್ಗೊಂಡು ಆಚರಣೆ ಮಾಡುವಂತಹದ್ದು ಒಳ್ಳೆಯ ಬೆಳವಣಿಗೆಯಾಗಿದೆ. ಚೆನ್ನಮ್ಮಾಜಿಯ ಆಶೀರ್ವಾದದಿಂದ ಈ ನಾಡಿಗೆ ಒಳ್ಳೆಯದಾಗಲಿ ಎಂದರು. ಈ ಸಂದರ್ಭದಲ್ಲಿ ಬಿಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ಕೆ ತಿಪ್ಪೇಸ್ವಾಮಿ ಅವರು, ಪಂಚಮಸಾಲಿ ಮುಖಂಡರಾದ ಶ್ರೀ ಗುರು ಸಿದ್ದನಗೌಡ್ರು, ಶ್ರೀ ಗುಳ್ಗಿ ವೀರೇಂದ್ರವರು, ಶ್ರೀ ರೇವಣ್ಣರವರು, ಶ್ರೀ ಕಾವಲಿ ಶಿವಪ್ಪ ನಾಯಕ್, ಕುಮಾರಗೌಡ್ರು, ಶ್ರೀ ಜಿ ಟಿ ಮಲ್ಲಿಕಾರ್ಜುನ್ ಗೌಡ್ರು, ಶ್ರೀ ಸಯ್ಯ ಶುಕೂರ್, ಶ್ರೀ ಸುನಿಲ್ ಗೌಡ್ರು, ಶ್ರೀ ನಾಗನಗೌಡ್ರು ಸೇರಿದಂತೆ ತಾಲೂಕಾ ಮಟ್ಟದ ಅಧಿಕಾರಿಗಳು ಹಾಗೂ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು. ವರದಿ Hombale Thippeswamy, Meenakere, B S B news, Kudligi.
ಕುರಿತು ನಮ್ಮ ನೆಚ್ಚಿನ ಶಾಸಕರು ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ಅವರು ಇದ್ದಾರೆ. ದಯಮಾಡಿ ಯಾರು ಹೋಗ್ಬಾರ್ದು, ಸನ್ಮಾನ ಸ್ವೀಕಾರ ಮಾಡಿರ್ತಕ್ಕಂಥವ್ರು. ಬಹಳ ಗೌರವಪೂರ್ವಕವಾಗಿರ್ತಕ್ಕಂಥ ಗೌರವವನ್ನು ಅರ್ಪಿಸಿದ್ದಕ್ಕಾಗಿ ತೆಗೆದುಕೊಂಡಂತ ಸಾಧನೆಗೈದಂತ ಎಲ್ಲ ಹಿರಿಯರಿಗೆ, ಈ ಒಂದು ಸಾಧನೆಗೈದಂತ ಮಹನೀಯರಿಗೆ ಗೌರವವನ್ನು ಕೊಟ್ಟಂತ ಎಲ್ಲ ಹಿರಿಯರಿಗೆ ಪ್ರೀತಿಪೂರ್ವಕವಾಗಿರ್ತಕ್ಕಂಥ, ಅಭಿಮಾನಪೂರ್ವಕವಾಗಿರ್ತಕ್ಕಂಥ ಧನ್ಯವಾದ.
ಬಿಡ್ಲಿಲ್ಲ ಅಂತ. ಬಟ್ ಯಾಕೋ ನಮ್ಮ ಹೆಣ್ಮಕ್ಳೆಲ್ಲ ಸಹನೆ ಕಡಿಮೆ ಆಗ್ತಿದೆ ಅಂತ ಅನ್ಕೋತೀನಿ. Because ಈಗ ಗೊತ್ತಿಲ್ಲ, ನೀವು ಪರ್ಸನಲ್ ಆಗಿ ತಗೋಬೇಡಿ. ನಾದ್ನೀರಿಗೆ ಗಂಡ ಏನೋ ಕೊಡ್ಸಿದ ಅಂತ ಅಂದ್ರೆ ಮುಖ ಸಿಟ್ ಮಾಡ್ಕೊಳ್ಳೋದು, ಅದಕ್ಕೆ ಬೇರೆ ಅರ್ಥ ಕಲ್ಪಿಸೋದು ಅಂದ್ರೆ ಅದ್ that is there. So ಹೆಣ್ಣು ಅನ್ನೋದು ನಾವು ಆ, ಒಂದು ಶಕ್ತಿ ಅಮ್ಮ. ನಾವು ಅನ್ಕೋತೀವಿ ತುಂಬಾ ಹೆಣ್ಮಕ್ಳು ನಮ್ಮನ್ನೇ ನಾವು ತುಂಬಾ ಡಿಗ್ರೇಡ್ ಮಾಡ್ಕೋತೀವಿ. ಏನೂ ಇಲ್ಲ, ನಾನೊಬ್ಬ ಹೆಣ್ಣು, ಏನ್ ಮಾಡೋಕ್ಕಾಗುತ್ತೆ ಅನ್ನೋದು. ಹೆಣ್ಣು ಅನ್ನೋದು ಒಂದು ಮನುಷ್ಯನ ಸ್ವರೂಪ ಅನ್ನೋದಕ್ಕಿಂತ ಒಂದು ಶಕ್ತಿ. Because ನಮಗೆ ಮೈಥಾಲಜಿಕಲ್ ಇಂದ ಕೂಡ ತುಂಬಾ ಇಂಪಾರ್ಟೆನ್ಸ್ ಕೊಟ್ಕೋತಾ ಬಂದಿದ್ದಾರೆ. ಸೊ ಹಂಗಾಗಿ ಸಣ್ಣ ಪುಟ್ಟದಕ್ಕೆ ನಾವು ಹಿಂಜರಿಯೋದು, ಗೋ ಕರೆಯೋದು ಬೇಡ. We should ಸ್ಟಾ ಅಂದ್ರೆ ಈಗ ಸ್ವಾಭಿಮಾನ ಅಂತ ಬಂದಾಗೆ ನಾವು ನಿಂತ್ಕೊಳ್ಳೇಬೇಕಾಗುತ್ತೆ ಕಿತ್ತೂರಾಣಿ ಚೆನ್ನಮ್ಮನ್ ಥರ. ಸೊ ಹಂಗಾಗಿ ಒಬ್ಬ ಹೆಣ್ಣು ಮನೆಯಲ್ಲಿ ಶಾಂತಿಯಿಂದ ಇದ್ಲು ಅಂದ್ರೆ ಆ ಮನೆ ನಂದ ಗೋಕುಲ ಆಗೋದಂತೂ ನಿಜ.
ಸೊ ನಾನು ನಿಮ್ಗೆ ಪರ್ಸನಲ್ ಆಗಿ ರಿಕ್ವೆಸ್ಟ್ ಮಾಡ್ಕೋತೀನಿ.
ಈ ಮುಖಾಂತರ ಮಾಡ್ತೀನಿ. ನವೆಂಬರ್ ಒಂಬತ್ತು ಇವತ್ತು ನಿನ್ನೆ ಆ, ನಮ್ಮ ಏನು ನಮ್ಮ ತಾಲೂಕಿನ ಮಹತ್ವಾಕಾಂಕ್ಷಿ ಯೋಜನೆ ಕೆರೆ ತುಂಬಿಸಿ ಯೋಜನೆ ಈಗಾಗಲೇ ಸಂಪೂರ್ಣಗೊಂಡಿದ್ದು, ಈಗಾಗಲೇ ಇಪ್ಪತ್ತೇಳು ಕಿಲೋಮೀಟ್ರು ನೀರು ಈಗಾಗಲೇ ಹರಿದು ಬಂದಿದೆ. ಅರವತ್ತೈದು ಕಿಲೋಮೀಟರ್ ಬರಬೇಕು. ನಿನ್ನೆಯಿಂದ ಚಾಲು ಮಾಡಿ ಬರ್ತಾ ಇದೆ. ಸೊ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಬಹುತೇಕ ಸಚಿವರು ಸೊ ಈ ಒಂದು ಆ, ಒಂದು ಐತಿಹಾಸಿಕ ಘಟನೆಗೆ ಸಾಕ್ಷಿಯಾಗಲಿದ್ದಾರೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸರ್ಕಾರದ ಬಹುತೇಕ ಸಚಿವರು ಕೂಡ. ಸೊ ತಮ್ಮೆಲ್ಲರನ್ನೂ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ಆಹ್ವಾನ, ನಮ್ಮ ತಾಲೂಕಿನ ಎಲ್ಲ ಸಮಸ್ತ ಜನರ ಬಗ್ಗೆ ಆಹ್ವಾನ ಕೂಡ ನೀಡ್ತಾ ಇದ್ದೀನಿ. ತಾವೆಲ್ಲರೂ ಮುಂದೆ ಮುಂದಿನ ದಿನಗಳಲ್ಲಿ ಮತ್ತೆ ಎಲ್ಲ ಮೀಟಿಂಗ್ ಮಾಡಿ ಎಲ್ಲರನ್ನೂ ನಾವು, ಯಾಕೆಂದ್ರೆ ಇದು ನನ್ನೊಬ್ಬನ ಕೆಲಸ ಅಲ್ಲ, ನೀವೆಲ್ಲರೂ ಮುಂಚೆ ತುಂಬಾ ಇದ್ರ ಬಗ್ಗೆ ಹೋರಾಟ ಮಾಡಿದ್ದೀರಾ. ಇದರಲ್ಲಿ ಯಾವುದು ಜಾತಿ ಇಲ್ಲ, ಪಕ್ಷ ಇಲ್ಲ. ಇದು ಯಾಕೆಂದ್ರೆ ನೀರು ಅನ್ನೋದು ಮತ್ತೆ ಫಾರೆಸ್ಟ್, ಈ ಅರಣ್ಯ ಮತ್ತೆ ನೀರು, ಪರಿಸರಗಳು ಯಾವುದು ಅದಕ್ಕೆ ಜಾತಿ ಮತ್ತೆ ಪಕ್ಷ ಭೇದ ಇರೋದಿಲ್ಲ. ಸೊ ಇಂಥದಕ್ಕೆ ನಿಮ್ಮೆಲ್ಲರ ಹೋರಾಟ, ನಿಮ್ಮೆಲ್ಲರ ಒಂದು ಅಪೇಕ್ಷೆ ಇವತ್ತು ನಮ್ಮ ತಾಲೂಕಿಗೆ ನೆರವೇರ್ತಾ ಇದೆ. ಅದಕ್ಕೋಸ್ಕರ ತಾವೆಲ್ಲರೂ ಇದಕ್ಕೆ ಬಂದು ಸಾಕ್ಷಿ ಆಗ್ಬೇಕಂತೇಳಿ ಮತ್ತೊಮ್ಮೆ ತಮ್ಮೆಲ್ಲರೂ ಮನವಿ ಮಾಡ್ತಾ ಇದ್ದೀನಿ. ಆದ್ಮೇಲೆ ಆ ಅದರಲ್ಲೇ ತಲ್ಲೀನನಾಗ್ಬಿಟ್ಟಿದೆ. ಆದ್ರೆ ಇಷ್ಟೊಂದು ಭಾವೈಕ್ಯತೆ, ಒಂದೊಂದು ಪದನೂ ನಮ್ಮ ಶಿವನ್ ಸರ್ ಹೇಳಿದ್ದು ಆ ದೈವಿ ಸ್ವರೂಪಿ ಭಾವೈಕ್ಯತೆ, ಭಾತೃತ್ವ, ಒಂದೊಂದು ಇದನ್ನು ನಾವು ಇವತ್ತು ಪಾಲಿಸ್ತಾ ಹೋದ್ರೆ ಇವತ್ತು ಏನು ನಮ್ಮ ತಾಲೂಕಿಂದ ಎಲ್ಲ ಈ ಕಪ್ಪ ಎಲ್ಲ ಕಳ್ಕೊಂಡಿದೀವಿ, ಮುಂದೆ ಎಲ್ಲ ವಾಪಸ್ ನಾವೆಲ್ಲ ಸೇರಿ ವಾಪಸ್ ತಂದು ಅದನ್ನ ಇವತ್ತು ನಮ್ಮ ಏನು ಎಲ್ಲಾ ಸಮಾಜದ ಎಲ್ಲಾ ಇದ್ರ ಎಲ್ಲಾ ಇಲಾಖೆಗಳಲ್ಲಿ, ಎಲ್ಲಾ ಸಮಾಜದಲ್ಲಿ ಮತ್ತೆ ಎಲ್ಲಾ ರೀತಿಯಲ್ಲಿ ನಾವು ಇದೇನು ಹಿಂದುಳಿದವರಾಗಿದ್ದೀವಿ, ಅದನ್ನ ನಾವೆಲ್ಲ ಸೇರಿದ್ರೆ ಇದನ್ನ ಕೊನೆಗಾಣಿಸಿ ನಾವು ಯಾವುದೇ ಒಂದು ಜಿಲ್ಲೆಯ ರಾಜ್ಯದ ಒಂದು ತಾಲೂಕಿಗೆ ಒಳ್ಳೆ ಕಾಂಪಿಟೇಟರ್ ಆಗಿ ಮತ್ತೆ ಒಂದು ಮಾದರಿ ಕ್ಷೇತ್ರವಾಗಿ ಮಾಡ್ಲಿಕ್ಕೆ ಖಂಡಿತ ನಮ್ಗೆ ಅಸಾಧ್ಯವಾದ ಇಲ್ಲ ಅಂತೇಳಿ ನಾನು ಭಾವಿಸಿದ್ದೀನಿ. ಯಾಕೆಂದ್ರೆ ಇವತ್ತು ಎಲ್ಲ ನೋಡಿ, ನಮ್ಮ ತಾಯಿಂದ್ರು ಕೂಡ ಎಷ್ಟೊಂದು ಜನ ಇವತ್ತು ಪ್ರೀತಿಯಿಂದ ಬಂದಿದ್ದಾರೆ. ಮತ್ತೆ ಇವತ್ತು ವಾತಾವರಣ ನೋಡಿ ಎಷ್ಟು ಯಾವ ಮಲೆನಾಡಿಗಿಂತ ಕಡಿಮೆ ಇಲ್ಲ, ಹಂಗಿದೆ ಇವತ್ತು ನಮ್ಮ ಕೂಡ್ಲಿಗಿ. ಸೊ ನಾನು ಹೇಳೋದಿಷ್ಟೇ, ನಿಮ್ಮೆಲ್ಲರ ಆಶೀರ್ವಾದ ಸಹಕಾರ ಇದೇ ರೀತಿ ನಮ್ಮ ತಾಲೂಕಿನ ಕಟ್ಟ ಕಡೆ ವ್ಯಕ್ತಿವರೆಗೂ ಮುಂದುವರಿಲಿ, ತಮ್ಮೆಲ್ಲರ ಆಶೀರ್ವಾದ ಇರ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ, ಯಾಕೆಂತಂದ್ರೆ ಇವತ್ತು ನಾವು ಇಲ್ಲೆಲ್ಲ ಸೇರಿರೋದು ನಮ್ಮ ಪ್ರತಿಷ್ಠೆ ತೋರಿಸ್ಕೊಳ್ಳೋದಕ್ಕೆ ಇಲ್ಲ, ನಾವೊಂದು ಜಯಂ ಜಯಂತಿ ಮಾಡ್ತಾ ಇದೀವಿ, ಇಲ್ಲ ನಾವು ಒಂದು ಏನೋ ಒಂದು ಕ- ಸರ್ಕಾರದ ಕಾರ್ಯಕ್ರಮ ಏನೋ ಒಂದು ಜಯಂತಿ ಆಚರಣೆ ಮಾಡ್ಬೇಕು, ಇಲ್ಲಿ ಕುತ್ಕೊಂಡು ಒಂದು ಆ, ಭಾಷಣ ಮಾಡ್ಬಿಟ್ಟು ಹೋಗ್ಬೇಕನ್ನೋದಲ್ಲ. ಬೆಳಿಗ್ಗೆಯಿಂದ ನಾನು ಪೂಜೆ ಸ್ಟಾರ್ಟ್ ಆದಾಗ್ಲಿಂದ ನೋಡ್ತಾ ಇದ್ದೀನಿ, ಪ್ರತಿಯೊಬ್ಬರ ಮುಖದಲ್ಲಿ ಒಂದು ಶಾಂತಿ, ಒಂದು ಸಂತೋಷ, ಒಂದು ಉಲ್ಲಾಸ, ಆ ಒಂದು ಭಾತೃತ್ವ, ನಾವೆಲ್ಲರೂ ಒಂದೇ ಅನ್ನೋದು ಒಂದು ಎಲ್ಲರ ಮುಖದಲ್ಲೂ ಕಾಣಿಸ್ತಾ ಇತ್ತು. ಅದು ನೋಡಿ ನಿಜವಾಗ್ಲೂ ನನಗೆ ಬಹಳ ಅಂದ್ರೆ ಬಹಳ ಸಂತೋಷ ಆಯ್ತು, ಖುಷಿ ಆಯ್ತು. ಇದೇ ವಾತಾವರಣ, ಇದೇ ಸ- ಸಂಭ್ರಮ ನಮ್ಮ ತಾಲೂಕಿನಲ್ಲಿ ಯಾವಾಗ್ಲೂ ಮುಂದುವರೆದು ನಾವೆಲ್ಲರೂ ಈ ಒಂದು ಉತ್ತಮ ಸಮಾಜಕ್ಕೆ, ಯಾಕೆ ಅಂದ್ರೆ ಈ ನನಗೆ ನಾನು ಅಂದ್ಕೊಂಡಿರೋದು ಒಂದೇ ಜೀವನ ಆಯ್ತಾ, ಇರೋದೊಂದು, we have to give our best. ನಾವು ಸಮಾಜಕ್ಕೆ ನಾವು ಏನು ಕೊಡ್ತೀವಿ ಅನ್ನೋದು ಮಾತ್ರ ನಾವು ಕೊನೆಗೆ ಉಳಿತದೆ. ಅದಕ್ಕೋಸ್ಕರ ನಾವೆಲ್ಲ ಸೇರಿ ಸಮಾಜಕ್ಕೆ ಉತ್ತಮ ಕೊಡುಗೆಗಳನ್ನು ಕೊಡೋದಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗುವಂತ ಹೇಳ್ತಾ, ಮತ್ತೆ ಆ.
ಆ ತಾಯಿ ಆದರ್ಶಗಳನ್ನು ಪಾಲಿಸಿ ನಾವೆಲ್ಲರೂ ಮುಂದಿನ ದಿವಸದಲ್ಲಿ ಇನ್ನೂ ಹೆಚ್ಚು ವಿಜೃಂಭಣೆಯಿಂದ, ಇವತ್ತು ನೋಡಿ, ಇವತ್ತು ನಾವು ಇನ್ನು ಚಿಕ್ಕ ಚಿಕ್ಕ ಇಷ್ಟಿಷ್ಟರಲ್ಲೇ ಜಯಂತಿಗಳು ಮಾಡೋದಕ್ಕೆ ಸೀಮಿತರಾಗಿದ್ದೀವಿ. ಇನ್ನು ತಮ್ಮೆಲ್ಲರ ಆಶೀರ್ವಾದದಿಂದ ಈಗಾಗಲೇ ತಾವುಗಳೇ ಸಿದ್ಧರಾಗಿದ್ದೀರಿ. ದೊಡ್ಡ ದೊಡ್ಡಗಳು ಸಮುದಾಯ ಭವನಗಳು, ದೊಡ್ಡ ದೊಡ್ಡ, ಏಕೆಂದ್ರೆ ನಾವು ಈಗ ಒಂದು ಅದಕ್ಕೆ ಕೂಡ ನಾವು ಕೂಡ್ಲಿಗಿಲ್ಲಿ ಒಂದು ಒಳ್ಳೆ ಫಂಕ್ಷನ್ ಮಾಡಕ್ ಕೂಡ ಹಾಲ್ ಕೂಡ ಇಲ್ಲ. ಸೊ ಮುಂದಿನ ಜನ ಮುಂದಿನ ದಿನಮಾನಗಳಲ್ಲಿ ತಾವೆಲ್ಲರೂ ಇಂಥ ಒಂದು ಅದ್ಭುತ ಕಾರ್ಯಕ್ರಮ ಮಾಡೋಕ್ಕೆ ತಾವು ಕೂಡ ಜೈ ಕೈ ಜೋಡಿಸಿ ಒಂದು ಒಂದು ದೊಡ್ಡ ಮಟ್ಟದಲ್ಲಿ ಮಾಡೋದಕ್ಕೆ ಇನ್ನೂ ನಮ್ಗೆ ದೇವರ ಹೆಚ್ಚಿನ ಶಕ್ತಿ ನೀಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಆ ತಾಯಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಜಯಂತಿಯ ಶುಭಾಶಯಗಳನ್ನು ಮತ್ತೊಮ್ಮೆ ತಿಳಿಸ್ತೀನಿ. ಜಯಂತ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ, ನಿಜವಾಗ್ಲೂ ನಮ್ಮ ಶಿವಾನಂದ್ ಸರ್ದು ಭಾಷಣ ಕೇಳಿ ಒಂಥರ ಎಷ್ಟು ರೋಮಾಂಚನ ಆಯ್ತಂತಂದ್ರೆ, ನಾವು ಏನೇನು ಹೇಳ್ಕೊ ಹೇಳ್ಬೇಕು ಮತ್ತೆ ತಲೆಯಲ್ಲಿ ಏನೇನು ಒಳ್ಳೊಳ್ಳೆ ಯೋಚನೆಗಳಿದಾವೆ ಅವನ್ನೆಲ್ಲ ಕಾರ್ಯರೂಪಕ್ಕೆ ತರೋದಕ್ಕೆ ತುಂಬಾ ಪ್ರೇರಣೆ ಆಯ್ತು ಸರ್. ಧನ್ಯವಾದಗಳು, thank you. ಯಾಕೆ ನಾನು ಈ ಹಬ್ಬಗಳಿಗೆ, ರಾಷ್ಟ್ರೀಯ ಹಬ್ಬಗಳಿಗೆ ಮತ್ತೆ ಬಂದು ಕೂತ್ಕೊಳ್ತೀನಿ ಅಂತಂದ್ರೆ, ನೋಡಿ, ನಮ್ಮಲ್ಲಿ ಏನಾದ್ರೂ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಡಿಫ್ರೆನ್ಸಸ್ ಇದ್ರೆ ಕೂಡ ಇಲ್ಲಿ ಒಬ್ರಿಗೊಬ್ರು ಮುಖ ನೋಡಿದ ಕೂಡಲೇ ಎಲ್ಲ ಒಂದ್ ಸ್ವಲ್ಪ ತಣ್ಣಗಾಗ್ಬಿಡ್ತೀವಿ. ಅಂತ ಒಂದು ವೇದಿಕೆ ಕಲ್ಪಿಸಿಕೊಟ್ಟ ಇವತ್ತಿನ ಈ ಒಂದು ವೇದಿಕೆಗೆ, ಭವ್ಯವಾದ ವೇದಿಕೆ ಕಲ್ಪಿಸಿಕೊಟ್ಟ ವೀರ ಕಿತ್ತೂರು ರಾಣಿ ಚೆನ್ನಮ್ಮನಿಗೆ ತಮ್ಮೆಲ್ಲರ ಮುಖಾಂತರ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸುತ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನಮ್ಮ ಗಣ್ಯಮಾನ್ಯರಿಗೆ, ಹಿರಿಯ ಸಮಾಜದ ಮುಖಂಡರಿಗೆ, ಹಿತೈಷಿಗಳಿಗೆ ಎಲ್ಲ ಇವತ್ತು ನೋಡಿ, ನಿಜವಾಗ್ಲೂ ನಾನು ಎರಡೂವರೆ ವರ್ಷದಿಂದ ನಾನು ಜೀವನದಲ್ಲೇ ಇಷ್ಟೊಂದು ಜ ಜಾತ್ರೆಗಳು, ಮದುವೆಗಳು, ಆಚರಣೆಗಳು ಆ, ಮಾಡಿಲ್ಲ.